Challenging star Darshan ಹಾಗೂ ಫ್ಯಾನ್ಸ್ಗೆ ಎರಡು ಸಾವಿರದ ಹತ್ತೊಂಬತ್ತನೇ ವರ್ಷ ಮರೆಯಲಾಗದ್ದು. ಯಾಕಂದರೆ D boss Darshan ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಸೂಪರ್ ಹಿಟ್ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಈ ಮೂಲಕ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವುದೇ ಸಿನಿಮಾ ಬಿಡುಗಡೆ ಮಾಡದೆ ನಿರಾಸೆ ಮೂಡಿಸಿದ ಡಚ್ಚು ಈ ಬಾರಿ back to back super hit ಚಿತ್ರ ನೀಡೋ ಮೂಲಕ ತಾನು ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ನಲ್ಲಿ ಬಿಡುಗಡೆಯಾದ ಯಜಮಾನ ಸಿನಿಮಾ ದರ್ಶನ್ ಕೆರಿಯರ್ನಲ್ಲೇ ಅಲ್ಲದೆ ಸ್ಯಾಂಡಲ್ವುಡ್ನಲ್ಲಿ ಹೊಸ ದಾಖಲೆ ಕ್ರಿಯೇಟ್ ಮಾಡ್ತು. ಯಜಮಾನ ಸಿನಿಮಾ ಆರಂಭದಿಂದಲೂ ಒಳ್ಳೆ ಒಪಿನಿಯನ್ ಇತ್ತು. ಅದಕ್ಕೆ ತಕ್ಕಂತೆ ಹಾಡುಗಳು ಕೂಡ ಸೂಪರ್ ಹಿಟ್ ಆದವು. ಕತೆ ಮಾಸ್ ಜೊತೆ ಫ್ಯಾಮಿಲಿ ಪ್ರೇಕ್ಷಕರಿಗೆ, ರೈತರಿಗೆ ಸಖತ್ತಾಗಿಯೇ ಕನೆಕ್ಟ್ ಆಗಿತ್ತು. ಹೀಗಾಗಿಯೇ Yajamana cinema super duper hit ಆಯಿತು. ಕೆ ಜಿ ಎಫ್ ಬಳಿಕ ಕನ್ನಡ ಸಿನಿಮಾಗೆ ಸಿಕ್ಕ ಬಹುದೊಡ್ಡ ಗೆಲುವು ಅಂದರೆ ಅದು ಯಜಮಾನ ಸಿನಿಮಾ. ಈ ಮೂಲಕ ದರ್ಶನ್ ಕೂಡ ಮತ್ತೆ ಸಕ್ಸಸ್ಗೆ ಮರಳಿದರು. ಯಜಮಾನ ಸಿನಿಮಾದ ಸಕ್ಸಸ್ ಬಳಿಕ ಕೇವಲ ಕನ್ನಡದಲ್ಲೇ ಅಲ್ಲದೆ ಪ್ಯಾನ್ ಇಂಡಿಯಾ ಸಿನಿಮಾವಾಗಿ ಬಂದದ್ದು ಕುರುಕ್ಷೇತ್ರ. ಕುರುಕ್ಷೇತ್ರ ಸಿನಿಮಾ ನೂರು ಕೋಟಿ ಕ್ಲಬ್ ಸೇರುವ ಮೂಲಕ ದರ್ಶನ್ ಅವರನ್ನ ಪ್ಯಾನ್ ಇಂಡಿಯಾ ಸ್ಟಾರನ್ನಾಗಿ ಮಾಡ್ತು. ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಯಲ್ಲಿ ಕುರುಕ್ಷೇತ್ರ ಬಿಡುಗಡೆಯಾಗಿ ಸಕ್ಸಸ್ ಕೂಡ ಆಯಿತು. ಯಜಮಾನ ಸಿನಿಮಾ ಬಳಿಕ ಕುರುಕ್ಷೇತ್ರ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ಬಿಡ್ತು. D boss fans ಅಷ್ಟೇ ಅಲ್ಲದೆ ಕನ್ನಡ ಸಿನಿ ಪ್ರೇಕ್ಷಕರು ಕೂಡ ಈ ಗೆಲುವನ್ನ ತುಂಬಾನೇ ಖುಷಿಪಟ್ರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಹನ್ನೆರಡರಂದು ತೆರೆಕಂಡ ಒಡೆಯ ಕೂಡ ಮಾಸ್, ಕ್ಲಾಸ್ ಹಾಗೂ ಫ್ಯಾಮಿಲಿ ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರ್ಕೊಂಡು ಬಂತು. ಒಡೆಯ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ತು. ಅಂದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದರ್ಶನ್ ಅವರ ಮೂರು ಸಿನಿಮಾಗಳು back to back super hit ಆದವು. ಹೀಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ದರ್ಶನ್ ಅವರ ಮೂರು ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದ್ವು. ಈ ಮೂಲಕ ತಾನು ಸ್ಯಾಂಡಲ್ವುಡ್ನ ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನೋದನ್ನ ದರ್ಶನ್ ಮತ್ತೆ ಮತ್ತೆ ಪ್ರೂವ್ ಮಾಡಿಕೊಂಡ್ರು. ಮತ್ತೊಂದೆಡೆ ದರ್ಶನ್ ಅಭಿಮಾನಿಗಳಂತೂ ಎರಡು ಸಾವಿರದ ಹತ್ತೊಂಬತ್ತನೇ ವರ್ಷವನ್ನ ಹಬ್ಬದಂತೆ ಸೆಲೆಬ್ರೇಟ್ ಮಾಡಿದ್ರು. ಒಂದೇ ವರ್ಷದಲ್ಲಿ D boss fans ಮೂರು ಸಿನಿಮಾಗಳನ್ನ ನೋಡಿ ಖುಷಿಪಟ್ರು. ಜೊತೆಗೆ ಸೂಪರ್ ಹಿಟ್ ಆಗಿದ್ರಿಂದ ಅವರ ಖುಷಿ ಡಬಲ್ ಕೂಡ ಆಗಿತ್ತು. ಇದು ಎರಡು ಸಾವಿರದ ಹತ್ತೊಂಬತ್ತರ ಕಥೆಯಾದರೆ ಎರಡು ಸಾವಿರದ ಇಪ್ಪತ್ತರಲ್ಲೂ ಇದೇ ಖುಷಿಯನ್ನ ಮುಂದುವರಿಸೋ ಸೂಚನೆ ಕೊಟ್ಟಿದ್ದಾರೆ ದರ್ಶನ್. ಯಾಕಂದ್ರೆ ಈಗಾಗಲೇ ರಾಬರ್ಟ್ ಸಿನಿಮಾದ ಶೂಟಿಂಗ್ ಮುಗಿದಿದೆ. ಇನ್ನೇನು ಸಮ್ಮರ್ ಹಾಲಿಡೇಸ್ಗೆ ರಾಬರ್ಟ್ ಸಿನಿಮಾ ಬಿಡುಗಡೆ ಆಗೋದು ಪಕ್ಕಾ ಆಗಿದೆ. ಮತ್ತೊಂದೆಡೆ ರಾಜವೀರ ಮದಕರಿ ನಾಯಕ ಸಿನಿಮಾದ ಮುಹೂರ್ತ ಕೂಡ ಈಗಾಗಲೇ ಆಗಿದೆ. ಇನ್ನೇನು ಶೂಟಿಂಗ್ ಆರಂಭವಾಗಬೇಕಷ್ಟೇ. ಅಂದ್ರೆ ಎರಡು ಸಾವಿರದ ಇಪ್ಪತ್ತರ ಕೊನೆಗೆ ಮದಕರಿ ಸಿನಿಮಾ ಕೂಡ ತೆರೆಗೆ ಬರಬಹುದು ಅನ್ನೋ ಲೆಕ್ಕಾಚಾರ D boss ಹಾಗೂ D boss ಫ್ಯಾನ್ಸ್ಗೆ ಇದೆ. ಅದೇನೇ ಆಗಲಿ, ಸ್ಯಾಂಡಲ್ವುಡ್ಗೆ ನಾನೇ ಸುಲ್ತಾನ ಅನ್ನೋದನ್ನ D boss ಮತ್ತೆ ಮತ್ತೆ ಸಾಬೀತು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲೂ ಇದೇ ಜೋಶ್, ಇದೇ ಕಮಾಲ್ ಮಾಡಲಿ ಅಂತ ನಾವೆಲ್ಲ ಆಶಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you.